ಆ್ಯಕ್ಚುಲಿ ಏನಾಯಿತು ಗೊತ್ತಾ, ನಂದು ಕ್ಯಾಮ್ರಾಗೆ ಇಯರ್ಫೋನ್ ಏನು ಯೂಸ್ ಮಾಡ್ತೀನಲ್ಲ ಸ್ಯಾಮ್ಸಂಗ್ ಅವರದ್ದು ಎ ಕೆ ಜಿ, ಅದು ಕನೆಕ್ಟೇ ಆಗ್ತಿರಲಿಲ್ಲ ಬೆಳಗ್ಗೆ. ಏನಾಯ್ತಪ್ಪ ಇವಾಗ ಇದನ್ನು ಎಲ್ಲಿ ಹುಡುಕೋದು, ಒಂದು ವ್ಲಾಗ್ಸ್ ಮಾಡಲಿಕ್ಕಾಗಲ್ಲ ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಹೀಗೆ ನಿಯರೆಸ್ಟ್ ಮ್ಯಾಪ್ ಹಾಕ್ಕೊಂಡು ಒಂದು ಮೊಬೈಲ್ ಶೋರೂಮಿಗೆ ಹೋದೆ, ಅವ್ರ ಹತ್ರ ಇಲ್ಲ ಅಂತಂದರು. ಓಕೆ ನೋಡೋಣ ಅಂತ ಅಲ್ಲಿ ಕನೆಕ್ಟ್ ಮಾಡಿದೆ, ಬೈ ಲಕ್ಕಲ್ಲಿ ಕನೆಕ್ಟ್ ಆಗಿಬಿಡ್ತು. ಯಪ್ಪ ತುಂಬ ತಲೆ ಕೆಡಿಸ್ಕೊಂಡಿದ್ದೆ ಒಂದು ಹದಿನೈದು ಇಪ್ಪತ್ತು ನಿಮಿಷ. ಅದಕ್ಕೇನೆ ಕನೆ ಆ ಕಡೆ ಹಾಕಿ ಈ ಕಡೆ ಹಾಕಿ ಎಂಥ ಮಾಡೋದು ಕನೆಕ್ಟ್ ಆಗ್ತಿಲ್ಲ. ಮತ್ತು ಡಸ್ಟ್ ಏನು ಹೋಗಿದೆ ಅಂತ ಸ್ವಲ್ಪ ಕ್ಲೀನ್ ಮಾಡಿ ಹಾಕಿದೆ, ಆದರೂ ಕನೆಕ್ಟ್ ಆಗಿಲ್ಲ. ತಲೆ ಎಲ್ಲ ಕೆಡಿಸ್ಕೊಂಡಿದ್ದೆ. ಓಕೆ ಹೋಯ್ತು ಗುರು, ಇನ್ನೇನೂ ಮಾಡಲಿಕ್ಕಾಗಲ್ಲ, ಸಿಕ್ಕರೆ ಬೇರೆ ಇಯರ್ಫೋನ್ ತೊಗೋಬೇಕು ಅಂತ. ಹೆಂಗೋ ಕನೆಕ್ಟ್ ಆಯಿತು, ನಶೀಬ್ ಚಲೋ ಇತ್ತು ಗುರು. ಯಪ್ಪ ಆಯ್ತಲ್ಲ, ಅದೊಂದು ಇಯರ್ಫೋನ್ ಸಿಕ್ಕಿಲ್ಲ ಅಂದರೆ ಏನು ವ್ಲಾಗ್ಸ್ ಮಾಡಲಿಕ್ಕಾಗಲ್ಲ, ವೀಡಿಯೋಸ್ ಮಾಡಲಿಕ್ಕಾಗಲ್ಲ. ಅಂದರೆ ಮಾಡ್ಬೋದು ಬೇರೆದು ಹಾಕ್ಕೊಂಡು, ಬಟ್ ಸೌಂಡ್ ಕ್ಲಾರಿಟಿ ಚೆನ್ನಾಗಿ ಬರೋಲ್ಲ, ನಾಯ್ಸ್ ಹೊಡೆಯುತ್ತೆ.